ಹಲೋ ನನ್ನ ಪುಟಾಣಿಗಳೇ, ಹೇಗಿದ್ದೀರಾ ಎಲ್ಲ ವಿದ್ಯಾರ್ಥಿಗಳೇ? ನಿಮ್ಮೆಲ್ರಿಗೂ ಕೂಡ ಈ ದಿನದ ಕನ್ನಡ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಮ್ಮ ಸುತ್ತಮುತ್ತ ನಾವು ಎಷ್ಟೊಂದು ಪ್ರಾಣಿಗಳನ್ನ, ಪಕ್ಷಿಗಳನ್ನ ನೋಡ್ತೀವಲ್ವಾ? ಕೆಲವೊಂದು ಪ್ರಾಣಿಗಳು ಕ್ರೂರವಾಗಿರುತ್ತೆ, ಕೆಲವೊಂದು ಪ್ರಾಣಿಗಳು ಸೂಕ್ಷ್ಮವಾಗಿರುತ್ತೆ, ಹಾಗೆ ಕೆಲವೊಂದು ಪ್ರಾಣಿಗಳು ವಿಕಾರವಾಗಿದ್ರೆ ನೋಡೋದಕ್ಕೆ ಭಯ ಹುಟ್ಟಿಸ್ತಾ ಇದ್ರೆ, ಇನ್ನ ಕೆಲವು ಪ್ರಾಣಿಗಳು ಕ್ಯೂಟ್ ಕ್ಯೂಟ್ ಆಗಿ ಮುದ್ ಮುದ್ದಾಗಿ ಇರುತ್ತೆ ಅಲ್ವಾ? ಹಾಗೇನೆ ನಾವು ಕೆಲವು ಪ್ರಾಣಿಗಳನ್ನ ಮನೇಲಿ ಸಾಕ್ತಿವಿ, ಹೌದಲ್ವಾ? ಯಾವ್ಯಾವ ಪ್ರಾಣಿಗಳನ್ನ ಸಾಕ್ತಿವಿ? ನಾಯಿನ್ ಸಾಕ್ತಿವಿ, ಬೆಕ್ಕನ್ ಸಾಕ್ತಿವಿ ಅಲ್ವಾ? ಅದ್ರ ಜೊತೆ ಎಸ್ ವೆರಿ ಗುಡ್ ಮೊಲ ಕೂಡ ಸಾಕ್ತಾರೆ ಕೆಲವರು, ಕೆಲವರು ಗಿಳಿಗಳನ್ನ ಸಾಕ್ತಾರೆ, ಬರ್ಡ್ಸ್ ಗಳನ್ನ ಸಾಕ್ತಾರೆ. ಸೊ ಈ ರೀತಿ ಹಲವಾರು ಪ್ರಾಣಿಗಳನ್ನ, ಪಕ್ಷಿಗಳನ್ನ ನಾವು ಸಾಕ್ತಿವಿ ಅಲ್ವಾ? ಇವತ್ತಿನ ದಿನ ನೋಡೋದಕ್ಕೆ ತುಂಬಾನೇ ಕ್ಯೂಟ್ ಕ್ಯೂಟ್ ಆಗಿರ್ತಕ್ಕಂತಹ ಪ್ರಾಣಿ ಯಾವುದು? ತುಂಬಾ ಮುದ್ ಮುದ್ದಾಗಿರುತ್ತೆ, ಅದ್ರ ಮೈ ಈ ತರ ಸವರಿದ್ರೆ ತುಂಬಾ ಸಾಫ್ಟ್ ಆಗಿರುತ್ತೆ, ಕಪ್ಪು ಕಣ್ಣು, ಯಾವಾಗ್ಲೂ ಪಿಳಪಿಳ ಅಂತ ಬಿಡ್ತಿರುತ್ತೆ. ಗೊತ್ತಾಯ್ತಾ ಯಾವ್ದೋ ಪ್ರಾಣಿ ಅಂತ ಹೇಳಿ? ಸೊ ಆ ಪ್ರಾಣಿ ಪುಟ್ಟದಾಗಿರುತ್ತೆ. ಆ ಪ್ರಾಣಿ ಮೇಲೆ ಎಷ್ಟೊಂದ್ ಕತೆಗಳಿದೆ ಗೊತ್ತಾ? ಯಾವ್ದೋ ಪ್ರಾಣಿ ಇದು? ಸಸ್ಯಾಹಾರ ಮಾತ್ರ ತಿನ್ನುತ್ತೆ, ಹಾಗೆ ಇದಕ್ಕೆ ಕ್ಯಾರೆಟ್ ಅಂದ್ರೆ ತುಂಬಾನೇ ಇಷ್ಟ. ಗೊತ್ತಾಯ್ತಾ ಯಾವ ಪ್ರಾಣಿ ಅಂತ? ಓಕೆ ಮಕ್ಳೇ, ನಾನೇ ಹೇಳ್ತೀನಿ. ಮೊಲ, ಚಿಕ್ಕ ಪುಟಾಣಿ ಮೊಲ. ನೋಡಿದೀರಾ ಮೊಲ? ಬಿಳಿ ಬಣ್ಣದ ಮೊಲ ಎಷ್ಟು ಚೆನ್ನಾಗಿರುತ್ತೆ, ಅಗ್ಲವಾಗಿರೋ ಕಿವಿ, ಕಪ್ಪು ಕಲರ್ ಕಣ್ಗಳು, ಪುಟಾಣಿ ಮೈ, ನೋಡೋದಕ್ಕಂತೂ ತುಂಬಾನೇ ಕ್ಯೂಟ್ ಆಗಿ ಮುದ್ ಮುದ್ದಾಗಿ ನಿಮ್ ತರಾನೇ ಇರುತ್ತೆ. ಸೊ ಇವತ್ತಿನ ದಿನದ ಕ್ಲಾಸ್ ಅಲ್ಲಿ ಮೊಲದ ಬಗ್ಗೆ ಇರ್ತಕ್ಕಂತಹ ಒಂದು ಪದ್ಯವನ್ನ ನಾನು ಹೇಳ್ಕೊಡ್ತೀನಿ. ಎಲ್ರು ತಯಾರಿದ್ದೀರಾ? ಸರಿ ಮಕ್ಳೇ, ಎಲ್ರು ಕೂಡ ಇವಾಗ ಏನ್ ಮಾಡ್ಬೇಕು? ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ಓಪನ್ ಮಾಡ್ಬೇಕು. ನೋಡಿ ಇಲ್ಲಿ ಪೇಜ್ ನಂಬರ್ ಐವತ್ತೆರಡು, ಇದನ್ನ ಓಪನ್ ಮಾಡಿ ಎಲ್ಲ. ಮೊಲದ ಮರಿ ಅಂತ ಪದ್ಯ ಇದೆ ನೋಡಿ, ಈ ಪದ್ಯವನ್ನ ಓಪನ್ ಮಾಡಿ. ಈ ಪದ್ಯವನ್ನ ಬರೆದಿರ್ತಕ್ಕಂಥ ಕವಿ ಹೆಸರು ಕೆಂಪ್ತೂರು ದೊಡ್ಡಣ್ಣ ಶೆಟ್ಟಿ ಅಂತ. ಯಾರ್ ಗೊತ್ತಾ? ಕೆಂಪ್ತೂರು ದೊಡ್ಡಣ್ಣ ಶೆಟ್ಟಿ. ಪಾಠ ಹದಿನಾಲ್ಕು, ಮೊಲದ ಮರಿ. ಇವಾಗ ನಾನು ಒಂದ್ಸರಿ ಓದ್ತೀನಿ, ಕೇಳಿಸ್ಕೊಳ್ಳಿ ಹೇಗೆ ಹೇಳೋದು ಅಂತ ಹೇಳಿ. ಪದ್ಯ ಮೊಲದ ಮರಿ. ಮೊಲದ ಮರಿ ಮೊಲದ ಮರಿ ಆಡಬಾರೆ, ಚುಪುಕೆ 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 ನೆಗೆದು ಬಾರೆ, ಪೊದರಿನಿಂದ ಪೊದರ ಬಳಿಗೆ ನಿನ್ನ ಆಟ, ಗಿಡದ ಚಿಗುರು ನಿತ್ಯ ನಿನಗೆ ಸೊಗಸಿನಾಟ, ಗಿಡ್ಡ ಬಾಲ ದೊಡ್ಡ ಕಿವಿಯು ನಿನಗೆ ಚಂದ, ಎದ್ದು ಎನ್ನ ಬಳಿಗೆ ಬಂದು ಆಡೋ ಕಂದ, ಮುದ್ದು ಮುದ್ದು ಮಾತುಗಳನ್ನು ನಿನಗೆ ಕಲಿಸುವೆ, ಮುದ್ದು ಮಾಡಿ ಪ್ರೀತಿಯಿಂದ ನಿನ್ನ ಸಲಹುವೆ.
ಇಲ್ಲಿ ಮೊಲದ ಕುರಿತಾಗಿ ಇರ್ತಕ್ಕಂತಹ ಪದ್ಯ ಇದಾಗಿದೆ. ಇಲ್ಲಿ ನಿಮ್ ತರನೇ ಒಂದ್ ಪುಟಾಣಿ ಮಗು ಮೊಲನ ಕರಿತಾ ಇದೆ, ಮೊಲದ ಮರಿಯನ್ನ ಕರಿತಾ ಇದೆ. ಏನಂತ ಕರಿತಾ ಇದೆ ನೋಡಿ ಇಲ್ಲಿ, ಮೊಲದ ಮರಿ ಮೊಲದ ಮರಿ ಆಡಬಾರೆ. ಹೇ ಮೊಲದ ಮರಿ, ಹೇ ಮೊಲದ ಮರಿ, ನನ್ನ ಜೊತೆ ನೀನು ಆಟ ಆಡ್ಬಾ ಅಂತ ಹೇಳಿ ಒಂದ್ ಮಗು ಕರೀತಾ ಇದೆ. ಹಾಗೆ ಆ ಮಗು ಕರೆದ ತಕ್ಷಣ ಮೊಲ ಹೇಗ್ ಬರುತ್ತೆ? ಚುಪ್ಪುಕೆ ಚುಪ್ಪುಕೆ ಅಂತ ನೆಕ್ಕೊಂಡ್ ನೆಕ್ಕೊಂಡು, ಅಂದ್ರೆ ಹಾರ್ಕೊಂಡ್ ಹಾರ್ಕೊಂಡು ಬರುತ್ತೆ. ಮೊಲ ನಡೆಯೋದ್ ನೋಡಿರ್ಬೋದು ನೀವು, ಅದು ಮನುಷ್ಯ ತರ ನಡ್ಕೊಂಡ್ ಬರಲ್ಲ, ಎಗುರ್ಕೊಂಡ್ ಎಗುರ್ಕೊಂಡ್ ಬರುತ್ತೆ. ಹೇ ಮೊಲದ ಮರಿ ಮೊಲದ ಮರಿ, ನನ್ ಜೊತೆ ಆಡೋದಿಕ್ಕೆ ನೀನು ಚುಪ್ಪುಕೆ ಚುಪ್ಪುಕೆ ಅಂತ ಹೇಳಿ ನೆಗದ್ಬಿಟ್ಟು ಬಾ ಅಂತ ಹೇಳಿ ಮಗು ಕರಿತಾ ಇದೆ. ಹಾಗೆ ಈ ಮೊಲ ಎಲ್ಲಿ ಆಟ ಆಡತ್ತೆ ಗೊತ್ತಾ? ಪೊದರಿನಿಂದ ಪೊದರ ಒಳಗೆ, ಅಂದ್ರೆ ಏನು ಈ ಮೊಲ ವಾಸ ಮಾಡ್ತಾ ಇರುತ್ತಲ್ವಾ ಪೊದರು, ಅದ್ರ ಗೂಡು, ಅಲ್ಲಿಂದ ಅದ್ರ ಒಳಗಡೆ ಮತ್ತೆ ಅದ್ರ ಹೊರಗಡೆ ಅದು ಆಟ ಆಡ್ತಾ ಇರುತ್ತೆ. ಹಾಗೆ ಎಳೆ ಗಿಡದ ಚಿಗುರು ಇರುತ್ತೆ ನೋಡಿ, ಆ ಎಳೆ ಗಿಡದ ಚಿಗುರು ಅಂದ್ರೆ ತುಂಬಾನೇ ಇಷ್ಟ. ಆ ಚಿಗುರಿನೊಂದಿಗೆ ಮೊಲದ ಮರಿ ಯಾವಾಗ್ಲೂ ಕೂಡ ಸೊಗಸಿನಿಂದ ಆಟವನ್ನ ಆಡ್ತಾ ಇರುತ್ತೆ. ಗಿಡದ ಚಿಗುರು ನಿತ್ಯ ನಿನಗೆ ಸೊಗಸಿನ ಊಟ, ಅದ್ರ ಜೊತೆ ಆಡ್ಕೊಂಡು ಆ ಗಿಡದ ಚಿಗುರನ್ನ ತಿಂತಾ ಇರುತ್ತೆ. ಹಾಗಾಗಿ ಇಲ್ಲಿ ಮೊಲದ ಮರಿಯ ಊಟ ಯಾವುದು? ಗಿಡದ ಚಿಗುರು. ಆ ಗಿಡದ ಚಿಗುರನ್ನ ನಿತ್ಯ ಸಂತೋಷವಾಗಿ ಅದು ತಿಂತಾ ಇರುತ್ತೆ. ಇನ್ನ ನಂತರ ಮೊಲ ನೋಡೋದಕ್ಕೆ ಹೇಗಿದೆ ಗೊತ್ತಾ? ಗಿಡ್ಡ ಬಾಲ ದೊಡ್ಡ ಕಿವಿಯು ನಿನಗೆ ಚಂದ. ಪುಟಾಣಿ ಬಾಲ ಇರುತ್ತೆ, ಇನ್ನು ಕಿವಿಗಳು ದೊಡ್ಡ ದೊಡ್ಡದಾಗಿರುತ್ತೆ, ನೋಡೋದಕ್ಕೆ ಮುದ್ ಮುದ್ದಾಗಿ ಕಾಣಿಸ್ತಾ ಇರುತ್ತೆ. ಹೇ ಮೊಲದ ಮರಿ, ಎದ್ದು ನನ್ನ ಬಳಿಗೆ ಬಂದು ಆಡೋ ಕಂದ. ಏ ಮೊಲದ ಮರಿ, ನೀನ್ ಎದ್ದು ಬಾ, ಚುಪುಕಿ ಚುಪುಕಿ ಅಂತ ನೆಕ್ಕೊಂಡ್ ಬಾ, ನನ್ ಜೊತೆ ಆಟ ಆಡ್ ಬಾ ಅಂತ ಮಗು ಕರೀತಾ ಇದೆ. ನಾನ್ ನಿಂಗೆ ಏನ್ ಹೇಳ್ಕೊಡ್ತೀನಿ ಗೊತ್ತಾ? ಮಗು ಕೇಳ್ತಾ ಇದೆ ನೋಡು, ನಾನ್ ನಿಂಗೆ ಏನ್ ಹೇಳ್ತೀನಿ ಗೊತ್ತಾ? ಮುದ್ದು ಮುದ್ದು ಮಾತುಗಳನ್ನು ನಿನಗೆ ಕಲಿಸುವೆ. ನಾನ್ ಹೆಂಗ್ ಮುದ್ ಮುದ್ದಾಗ್ ಮಾತಾಡ್ತೀನಲ್ವಾ, ನಿಂಗೂ ಕೂಡ ಅದೇ ತರ ಮುದ್ ಮುದ್ದಾಗಿ ಮಾತಾಡೋದ್ನ ಕಲ್ಸ್ಕೊಡ್ತೀನಿ. ಮುದ್ದು ಮುದ್ದು ಮಾತುಗಳನ್ನ ನಿನಗೆ ಕಲಿಸುವೆ, ಮುದ್ದು ಮಾಡಿ ಪ್ರೀತಿಯಿಂದ ನಿನ್ನ ಸಲಹುವೆ. ತಾಯಿ ಮಗುನ ಯಾವ ತರ ನೋಡ್ಕೊಂತಾಳೆ ಪ್ರೀತಿಯಿಂದ, ಅದೇ ತರ ನಾನು ನಿಂಗೆ ಮುದ್ದು ಮಾಡಿ ಪ್ರೀತಿಯಿಂದ ನಿನ್ನ ನೋಡ್ಕೊಳ್ತೀನಿ. ಹಾಗಾಗಿ ನೀನು ಬಾಯಿಲಿ ನನ್ನ ಜೊತೆ ಆಟ ಆಡ್ ಬಾಯಿಲಿ ಅಂತ ಪುಟಾಣಿ ಮಗು ಇಲ್ಲಿ ಮೊಲದ ಮರಿಯನ್ನ ಕರೀತಾ ಇದೆ. ಮೊಲ ಇಲ್ಲಿ ಆ ಮಗು ಹತ್ರ ಸಂತೋಷವಾಗಿ ಹೋಗುತ್ತೆ. ಹಾಗೇನೆ ಈ ಮೊಲಕ್ಕೆ ಆ ಮಗು ಏನ್ ಕಲಿಸ್ತೀನಿ ಅಂತ ಹೇಳ್ತಿದೆ? ಮಾತು. ಈಗ ಗಿಳಿ ಮಾತಾಡೋದ್ ನೋಡಿರ್ತೀರಾ, ಪಂಜರದಲ್ಲಿ ಗಿಳಿ ಸಾಕಿರ್ತಾರೆ, ಆ ಗಿಳಿ ಏನೋ ಮಾತಾಡ್ತಿರುತ್ತೆ ಅಲ್ವಾ? ಹಾಗೆ ನಾಯಿಗಳಿಗೂ ಅಷ್ಟೇ, ನಾವು ಮಾತಾಡೋ ಭಾಷೆ ಅರ್ಥ ಆಗುತ್ತೆ. ಹಾಗೆ ಏ ಮೊಲದ ಮರಿ ಮೊಲದ ಮರಿ ಬಾಯ್ಲಿ ನನ್ ಜೊತೆ ಆಟಾಡು, ನಿಂಗೆ ಮುದ್ದು ಮುದ್ದು ಮಾತುಗಳನ್ನ ಕಲಿಸ್ತೀನಿ, ನಿನ್ನ ಪ್ರೀತಿಯಿಂದ ನೋಡ್ಕೊಳ್ತೀನಿ, ಪ್ರೀತಿಯಿಂದ ನಾನ್ ನಿನ್ನ ಕಾಪಾಡ್ತೀನಿ, ನನ್ ಜೊತೆ ಬಾ ಅಂತ ಹೇಳಿ ಒಂದು ಪುಟಾಣಿ ಮಗು ಇಲ್ಲಿ ಮೊಲದ ಮರಿಯನ್ನ ಕರೀತಾ ಇದೆ. ಅರ್ಥ ಆಯ್ತಾ ಮಕ್ಳ ಪದ್ಯ? ನಿಮ್ಗೂ ಕೂಡ ಪ್ರಾಣಿಗಳನ್ನ ಸಾಕೋದು ಅಂದ್ರೆ ಇಷ್ಟನಾ?
ಹಾಗಿದ್ರೆ ಯಾವ ಪ್ರಾಣಿ ಸಾಕ್ಬೇಕಂತ ಇಷ್ಟ? ಪ್ರಾಣಿ ಸಾಕೋದಕ್ಕೆ ಇಷ್ಟ ಅಂತ ಕಮೆಂಟ್ ಮಾಡ್ತೀರಾ? ಸರಿ ಮಕ್ಕಳೇ, ಹಾಗಿದ್ರೆ ಇವತ್ತಿನ ದಿನದ ತರಗತಿಯನ್ನ ಮುಗಿಸೋಣ. ಟಾಟಾ.